ಇಲ್ಲೇ ಬರಬೇಕು. ಇಲ್ಲಿ ಇಲ್ಲಿ ಹಾರ್ತದ ಸೌಂಡ್ ಆಯ್ತು.
ಈಗ ಈ ಗುಂಪಲ್ಲಿ ಕ್ಯಾಪ್ಟನ್ ಎಲ್ಲ ನಿನ್ನೆ ಮೊನ್ನೆ ಎಲ್ಲ ಇದ್ದವು, ಈಗ ಡಿವೈಡ್ ಆಗಿದೆ. ಆದರೆ ಇಲ್ಲಿ ಬೀಟಮ್ಮ ಸುಮಾರು ಒಂದು ತಿಂಗಳಿಂದ, ಬೀಟಮ್ಮ ಒಂದು ಟು ಎರಡು ಎರಡು ತಿಂಗಳಿಂದ ಅವು ಬೇರೆಯೇ ಇದ್ದು, ಈಗ ಒಂದು ದಿವಸ ಎರಡು ದಿವಸದಲ್ಲಿ ಈಗೆಲ್ಲ ಒಟ್ಟಿಗಾಗಿದೆ. ಇದು ಈ ಕಾಡಲ್ಲಿ ಇವತ್ತು ಈಗ ಒಂದು ಎರಡು ದಿವಸದಿಂದ ಕ್ಯಾಪ್ಟನ್ ಇತ್ತು, ಕ್ಯಾಪ್ಟನ್ ಮತ್ತು ಗುಂಪು ಅವು ಅದು ಡಿವೈಡ್ ಆಗಿದೆ. ಈಗ ಇದರಲ್ಲಿ ಎಲ್ಲ ಅಜ್ಜಿಂದಿರು, ಮಕ್ಕಳು, ಮರಿಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ. ಇದರಲ್ಲಿ ಭುವನೇಶ್ವರಿ, ಓಲ್ಡ್ ಬೆಲ್ಟ್, ಬೀಟಮ್ಮ ಒಂದು ಎರಡು, ಆಮೇಲೆ ಬೆಲ್ಟ್ ಹಾಕ್ದಿಲ್ದ ಆನೆಗಳು, ರೇಡಿಯೋ ಕಾಲರ್ ಹಾಕ್ತಿಲ್ದ ಹೆಣ್ಣಾನೆಗಳು, ಭಾರಿ ದೊಡ್ಡ ಆನೆಗಳು ಈ ಈ ಗುಂಪಲ್ಲಿದ್ದಾವೆ. ಟೋಟಲಿ ಒಂದು ಹದಿನೈದರಿಂದ ಇಪ್ಪತ್ತು ಆನೆಗಳು ಈಗ ನಮ್ಮ ನನ್ನಿಂದ ಒಂದು ಐನೂರು ಮೀಟ್ರ್ ಆರುನೂರು ಮೀಟ್ರ್ ದೂರದ ಒಂದು ಕಾಡೊಳಗಿದ್ದಾವೆ. ಅಲ್ಲಿ ಒಳ್ಳೆ ಆಹಾರ ಇದೆ, ತಂಪು ಜಾಗ, ಮರಿಗಳಿಗೆ ಮಟ್ಟ ಜಾಗ, ನೀರಿದೆ. ಆಮೇಲೆ ಆನೆಗಳು ಅಲ್ಲೂ ಅಲ್ಲಿ ರಬ್ಬರ್ ಗಿಡಗಳಿದ್ದಾವೆ. ಇದು ರಬ್ಬರಲ್ಲಿ ಎರಡು ವಿಧ ಇದೆ. ಇದು ಈ ರಬ್ಬರು ಗಿಡಗಳೇ ಬೇರೆ, ಸೌತ್ ಕೆನರಾದಲ್ಲಿ ಬೆಳೆದಿರೋ ರಬ್ಬರ್ ಗಿಡಗಳೇ ಬೇರೆ. ಈ ರಬ್ಬರ್ ಗಿಡಗಳ ಮೂಲ ಎಲ್ಲ ಅಮೆಝಾನ್ ಕಾಡುಗಳು, ಸೌತ್ ಅಮೇರಿಕಾ, ಅಲ್ಲಿ ಜಾಸ್ತಿ ಇದೆ. ಈಗ ರಬ್ಬರ್ ಕೊಂಬೆಗಳನ್ನೆಲ್ಲ ಮುರ್ಕೊಂಡು ತಿಂತಾ ಇದ್ದಾವೆ. ಅದು ಆನೆಗಳ ಆಹಾರ ಅಂತ ನಂಗೆ ಗೊತ್ತಿರಲಿಲ್ಲ. ಇಲ್ಲಿ ವಾತಾವರಣ ಇಲ್ಲಿ ನೋಡಿದಾಗ ನನಗೆ ಗೊತ್ತಾಯಿತು. ಇಷ್ಟು ಇಲ್ಲಿದೆ. ಆಮೇಲೆ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಕ್ಯಾಪ್ಟನ್ ಜೊತೆ ಸ್ವಲ್ಪ ಆನೆಗಳಿದ್ದಾವೆ. ಅದ್ರ ಮಧ್ಯದಲ್ಲಿ ಎಲ್ಲ ಈಗ ಯೌವನಕ್ಕೆ ಬಂದಿರೋರು ಒಂದು ಐದು ಜನ ಇದ್ದಾರೆ. ಮಹಾನ್ ತರಲೆ ಜ ಒಂದು ಮೂರು ಜನ ಇದ್ದಾರೆ, ಐದು ಜನ. ಅದರಲ್ಲೊಬ್ಬ ಸಿಂಗಲ್ ಕ್ವಾರೆನೂ ಇದ್ದಾನೆ. ನಿನ್ನೆ ಅದರಲ್ಲೊಂದು ಕೆ ಪಿ ಕಾಲರ್ ಅಂತ ಇನ್ನೊಂದಿದೆ, ಸ್ವಲ್ಪ ದೊಡ್ಡ ಆನೆ. ನಿನ್ನೆ ಅಲ್ಲ, ಇವತ್ತು ಬೆಳಿಗ್ಗೆ ಸುಮಾರು ಜನನ್ನೆಲ್ಲ ಅಲ್ಲಿ ಲೋಕಲನ್ನು ಇವ್ರನ್ನೆಲ್ಲ ಅಟ್ಟಾಡಿಸೇವೆ. ಅವ್ರದ್ದೇ ಆದ ಒಂದು ಟೀಮ್ ಮಾಡ್ಕೊಂಡು ಐದು ಜನ ಇದ್ದಾರೆ. ಅವರೆಲ್ಲ ಒಂದು ಹದಿನಾರು, ಹದಿನೇಳು, ಹದಿನೆಂಟು ವರ್ಷದವರು. ಆನೆಗಳು ಹದಿನಾರು ಹದಿನೇಳು ವರ್ಷಕ್ಕೆ ಮೆಜಾರಿಟಿ ಬಂದಾಗ ಬಂದ ಮೇಲೆ ಆನೆಗಳ ಗುಂಪೊಳಗೆ ಇವುಗಳ ಕಿತಾಪತಿ ಜಾಸ್ತಿ ಆದಾಗ ಒಂದು ಅಲ್ಲಿರೋ ಬೇರೆ ಚಿಕ್ಕವಕ್ಕೆ ಇಲ್ಲ ಹೆಣ್ಣು ಆನೆಗಳಿಗೆ ಮರಿಗಳಿಗೆ ತೊಂದರೆ ಕೊಟ್ಟಾಗ, ಇಲ್ಲ ಕುಟುಂಬದೊಳಗೆ ಅಕ್ಕ ತಂಗಿಯರ ಜೊತೆನೇ ಏನಾರ ಲೈಂಗಿಕ ಕ್ರಿಯೆ ಮಾಡೋಕ್ಕೆ ಹೊರಟಾಗ, ಅತಿ ಉಪದ್ರ ಕೊಟ್ಟಾಗ ಅಜ್ಜಿ ಆನೆ ಲೀಡ್ರು ಅವುಗಳನ್ನ ಹೊಡೆದೋಡಿಸ್ತದೆ, ಟೀಮಿಂದಲೇ ಹೊರಕ್ಕೆ ಓಡಿಸ್ತದೆ. ಆಮೇಲೆ ಇವರೆಲ್ಲ ಮೆಜಾರ್ಟಿಗೆ ಬಂದ ಕೂಡಲೇ ಇವರೊಂಥರ ದೊಡ್ಡ ಜನ ಆಗ್ತಾರೆ. ಹದಿನಾರು ಹದಿನೇಳು ಹದಿನೆಂಟು ವರ್ಷಕ್ಕೆ ಇವರೊಂಥರ ಒಂದು ಕನ್ನಡದಲ್ಲಿ ಒಂದು ಗಾದೆ ಇದೆ, ಮೀಸೆ ಬಂದರಿಗೆ ದೇಶ ಕಾಣಕ್ಲ ಅಂತ, ಮತ್ತೊಂದು ಏನೋ ಒಂದು ಹೇಳ್ತಾರೆ. ಇವರಿಗೂ ಅದೇ ರೀತಿ ಆಗಿರೋದು. ಈ ಐದು ಆನೆಗಳು ಪ್ರತ್ಯೇಕ ಗುಂಪು ಕಟ್ಕೊಂಡು ಅವ್ರದ್ದೇ ಆದ ಒಂದು ಅಲ್ಲಿ ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಒಂದು ಕಾಡಲ್ಲಿದ್ದಾರೆ. ಆಮೇಲೆ ಭೀಮ ಸ್ವಲ್ಪ ಸಕಲೇಶ್ಪುರ ಕಡೆಗೆ ಮುಖ ಹಾಕಿದ್ದಾನೆ. ಆದರೆ ಭೀಮನ್ನ ಯಾರಿಗೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅದು ಅಲ್ಲೇ ಗುಡ್ಬೆಟ್ಟ ಎಸ್ಟೇಟ್ ಅಂತಿದೆ. ಅವತ್ತು ಕ್ವಾರೆ ಮುರಿದು ಮಾರನೇ ದಿವಸ ಗುಡ್ಬೆಟ್ಟ ಎಸ್ಟೇಟಲ್ಲಿತ್ತು. ಅದು ನಮ್ಮ ಕಾಫಿ ದೊರೆ ಸಿದ್ಧಾರ್ಥ ಅವ್ರದ್ದು. ಅದು ಗುಡ್ಬೆಟ್ಟ ಎಸ್ಟೇಟು ಆನೆಗಳದೇ ಒಂದು ಧಾಮ ಅದು. ಅಲ್ಲಿ ಎಲ್ಲ ಥರದ್ದು ವ್ಯವಸ್ಥೆಗಳಿದೆ ಆನೆಗಳಿಗೆ. ಈಗ ಅಲ್ಲಿಗೆ ನಾವು ಹೋಗೋ ಚಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ಎರಡು ಮೂರು ದಿವಸದ ಹಿಂದೆ ಮುದ್ದೇನಹಳ್ಳಿ ಅಂತಿದೆ. ಮುದ್ದೇನಹಳ್ಳಿಗೆ ನಾನು ಹೋಗಿದ್ದೆ ಎರಡು ದಿವಸದ ಹಿಂದೆ. ಮುದ್ದೇನಹಳ್ಳಿಯಲ್ಲಿ ರಾತ್ರಿ ಒಂದು ಫೈಟ್ ಆಗಿದೆ, ತುಂಬ ಫೈಟ್ ಆಗಿದೆ, ಸುಮಾರು ಹೊತ್ತು ಫೈಟ್ ಆಗಿದೆ. ಆಮೇಲೆ ಭೀಮನ್ ಜೊತೆ ಪೆನ್ಸಿಲ್ ಕ್ವಾರೆ ಅಂತ ಒಂದು ಆನೆ ಇತ್ತು, ಅದು ಹೋಗ್ತಾ ಇತ್ತು ಭೀಮನ್ ಜೊತೆನೇ ಕ್ಯಾಪ್ಟನ್ ಕಡೆಗೆ. ಭೀಮನ್ನ ಸುತ್ತ ಬಿಟ್ಟು ಸುತ್ತ ತಿರುಗಾಡ್ಕೊಂಡಿತ್ತು ಅಂತ. ಮಧ್ಯದಲ್ಲಿ ಫೈಟ್ ಬಿಟ್ಟು ಕ್ಯಾಪ್ಟನ್ ಗುಂಪಿನ ಜೊತೆ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದ. ಮತ್ತೆ ಮೊನ್ನೆ ರಾ ನಿನ್ನೆ ರಾತ್ರಿ ಅಲ್ಲ, ಅದ್ರ ಹಿಂದಿನ ದಿವಸ ರಾತ್ರಿ ಮತ್ತೆ ಮುಖಾಮುಖಿ ಆದಾಗ ಯಾವುದೋ ಒಂದು ಆನೆ ಮುದ್ದೆ ಬಂದು ನಿಂತ್ಕೊಂಡು ಬಹುಶಃ ಮಧ್ಯಸ್ಥಿಕೆ ವಹಿಸ್ತೋ ಇಲ್ಲ ಬೇರೆ ಏನೋ ನಡೆದಿದೆ, ಅಲ್ಲಿಗೆ ಫೈಟ್ ಬಿಟ್ಟಿದ್ದಾವೆ, ಫೈಟ್ ಆಡಿಲ್ಲ. ನಾನು ಮುದ್ದೇನಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಫೈಟ್ ಮಾಡಿದಲ್ಲೆಲ್ಲ ಹೋಗಿ ನೋಡಿದೆ, ಏನಾರು ರಕ್ತ ಗಿಕ್ತ ಬಿದ್ದಿದೆ ಯಾವ್ದಾರ ಆನೆದು ಅಂತ, ಏನಾಗಿಲ್ಲ. ಆದರೆ ನಾನು ಅಲ್ಲೊಬ್ಬರು ವಯಸ್ಸಾದವ್ರನ್ನ ಕೇಳಿದೆ, ಏನು ವಿಷಯ, ಏನು ಈ ಊರು ಅಂತ. ಇದು ನಲವತ್ತು ವರ್ಷದ ಹಿಂದೆ ಇಲ್ಲಿ ಆನೆಗಳಿದ್ದು ಈ ಮುದ್ದೇನಹಳ್ಳಿಗೆ ಬರ್ತಿದ್ದು. ಈಗ ನೋಡಿ ಇಲ್ಲಿ ಏನು ಹೊಲಗಳಾಗಿದ್ದಾವೆ, ಕಾಫಿ ತೋಟ ಆಗಿದ್ದಾವೆ, ಇವೆಲ್ಲ ಬಿದಿರು ತುಂಬಿತ್ತು, ಬಿದಿರು ಕಾಡಾಗಿತ್ತು. ನಲವತ್ತು ವರ್ಷದಿಂದ ಇತ್ಲಾಗ ಆನೆ ಇರಲಿಲ್ಲ, ಈಗ ಒಂದು ಎರಡು ಮೂರು ವರ್ಷದಿಂದ ಇಲ್ಲಿ ಆನೆ ಬರ್ತಾಯಿದ್ದಾವೆ ಅಂತ ಹೇಳಿದರು. ಅದೊಂದು ಆನೆ ವಾಸಸ್ಥಾನ, ಆನೆ ಕಾರಿಡಾರ್ ಅದು. ಈಗೆಲ್ಲ ಅದು ಊರು ಕಾಡು ಊರಾಗಿದೆ. ಆನೆಗಳು ಅವರ ಹಿರಿಯರು ಅವರ ಸಂತಾನದವರು ಎಲ್ಲಿ ತಿರುಗಿದ್ರು ಅಲ್ಲಿಗೆ ಆನೆಗಳು ಭೇಟಿ ಕೊಡೋದು ಸಹಜ. ಹಾಗಾಗಿ ಮುದ್ದೇನಹಳ್ಳಿಗೆ ಹೋಗಿದ್ದಾವೆ. ಮತ್ತು ಅದೊಂದು ಮುದುಕ ಬಂದು ನಂಗೊಂದು ದೂರು ಕೊಡ್ತು, ನೋಡಿ ನಮ್ಮ ಮನೆ ಬಾಗಿಲಲ್ಲಿ ಒಂದು ಚೀಲದಲ್ಲಿ ಜೋಳ ಇಟ್ಟಿದ್ದೆ, ಒಂದು ಸಣ್ಣ ಆನೆ, ಅದು ಬಹುಶಃ ಪೆನ್ಸಿಲ್ ಕೊರೆ, ಅದು ಚೀಲ ಹೊತ್ಕೊಂಡು ಹೋದು. ನಾನು ಎಷ್ಟು ಕೂಗಿರು ಬಿಡಲೇ ಇಲ್ಲ, ಚೀಲ ಹೊತ್ಕೊಂಡು ಹೋಯ್ತು. ಹೋಗಿ ಸುಮಾರು ದೂರದಲ್ಲಿ ಹಾಕಿ ಎಲ್ಲ ಸುರಿದು ಒಂದು ಸ್ವಲ್ಪ ತಿನ್ಕೊಂಡು ಹೋಗಿದೆ ಅಂದರು. ನಾನು ಕಂದೆ, ಪಾಪ ಹೊಟ್ಟೆ ಪಾಡಲ್ಲ ಅಂದೆ. ಹೌದು ಹೌದು ತಿನ್ನಲಿ ಬಿಡಿ ಪಾಪ ಅಂದರು. ಹಾಗೆಲ್ಲ ಆಗಿತ್ತು. ಭತ್ತದ ಗದ್ದೆಗಳು ಕಂಪ್ಲೀಟ್ ಲೂಟಿ ಆಗ್ತಿದೆ. ಇನ್ನು ಕಾಫಿ ಹಣ್ಣು ತಿಂತಾಯಿದೆ. ಕಾಫಿಯಲ್ಲಿ ಕೆಫಿನ್ ಅಂತ ಒಂದು ಮಾದಕ ವಸ್ತು ಇರೋದ್ರಿಂದ ನಾವು ಮನುಷ್ಯರು ಕಾಫಿ ಕುಡಿದ ಕೂಡಲೇ ನಾವು ಉಲ್ಲಾಸ ಭರಿತ ಆಗ್ತೀವಿ, ಖುಷಿ ಆಗ್ತೀವಿ. ಹಾಗಾಗಿ ಆನೆಗಳಿಗೂ ಅದು ಆಗುತ್ತೆ. ಯಾಕೆಂದರೆ ಐದು ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಎಷ್ಟು ತಿಂತಾವೋ ತಿಂದಾಗ ಆನೆಗಳಿಗೂ ಬಹುಶಃ ಸ್ವಲ್ಪ ಉಲ್ಲಾಸ ಆಗ್ತದೆ, ಸ್ವಲ್ಪ ನಿದ್ದೆನೂ ಕಡಿಮೆ ಆಗ್ಬೋದು. ಕಾಫಿ ಕುಡಿದಾಗ ನಿದ್ದೆ ಕಡಿಮೆ ಆಗ್ತದೆ. ಇನ್ನೂ ಬೇರೆ ಬೇರೆ ರೀತಿ ಏನು ಅವಕ್ಕೆ ಖುಷಿ ಆಗ್ಬೋದು. ಅಷ್ಟು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸ್ವೀಟ್ ಬೇರೆ. ರಾತ್ರಿ ಎಲ್ಲ ಭತ್ತ ತಿಂತವೆ, ಹಗಲೆಲ್ಲ ಕಾಫಿ ಹಣ್ಣು ತಿಂತಾಯಿದ್ದಾವೆ. ಹೀಗೆ ಆನೆದು ದಿನಚರಿ ನಡೀತಾ ಉಂಟು. ಈಗ ಭೀಮಾ ಇದ್ದರೆ ಫೈಟ್ ಆಗ್ಬೋದು ಅಂತ ಹೇಳ್ದಿದ್ದು, ಆದರೆ ಭೀಮ ಆ ಕಡೆ ಇದ್ದಾನೆ. ಭೀಮನ ಜೊತೆ ಯಾರೋ ಒಂದು ಒಬ್ಬರು ಇದ್ದಾರೆ, ಅದು ಯಾರು ಬಹುಶಃ ಪೆನ್ಸಿಲ್ ಕೊರೆ ಇರ್ಬೋದು. ಈಗ ಅಲ್ಲಿ ಎರಡು ಆನೆ ಇದೆ ಅಂತ ನಮಗೊಂದು ಸುದ್ದಿ ಬಂತು. ಗುಡ್ಬೆಟ್ಟ ಕಡೆ ಹೋಗುತ್ತೋ ಇಲ್ಲ ಮತ್ತೆ ಭೀಮನ ಜಾಗಗಳಿದಾವಲ್ಲ, ಹಾಚಗೋಡ್ನಹಳ್ಳಿ ಇಲ್ಲ ಕೊಡೂರು ಆ ಕಡೆ ಹೋಗ್ತಾನೆ ಗೊತ್ತಿಲ್ಲ. ನಮ್ಮಲ್ಲೊಂದು ಮಾತು ಹೇಳ್ತಾನೆ, ಮನ್ಸು ಬಂದು ಗಿರಾಕಿ ಅಂತ. ಭೀಮ ಈ ಮನ್ಸು ಬಂದು ಗಿರಾಕಿ. ಈಗ ಅಲ್ಲಿ ಹೋದ ಹೋಗಿರ್ತಾನೆ, ಹೋದ ಅಂತ ತಿಳ್ಕೊಂಡ್ರೆ ನಾಳೆ ಬೆಳಗ್ಗೆ ಮತ್ತೆ ಇಲ್ಲೇ ಇರ್ತಾನೆ. ಇಷ್ಟ ಆಗಿದೆ.
ಈ ಕಾಫಿ ಬೀಜ ಅದು ಲದ್ದಿಲೇ ಬರುತ್ತೆ, ಡೈಜೆಸ್ಟ್ ಆಗಿ ಬರೋದಾ ಏನದು ಹಂಗೇನೋ ಬರೋದು?
ಕಾಫಿ ಸಿಪ್ಪೆ ಡೈಜೆಷನ್ ಆಗ್ತದೆ, ಕಾಫಿ ಬೀಜ ಹಾಗೆ ಬಂದು ಬೀಳುತ್ತೆ.
ಹ್ಞೂ.
ಅದು ಬಹುಶಃ ಹುಟ್ಟ ಚಾನ್ಸು ಇರ್ಬೋದು. ಇಂಡೋನೇಷ್ಯಾದಲ್ಲೇನೋ ಒಬ್ಬ ಬ್ಲಾಕ್ ಐವರಿ ಅಂತ ಹೇಳಿ ಒಂದು ಆನೆ ಸಾಕಿ ಅದಕ್ಕೆ ಕಾಫಿ ಹಣ್ಣು ತಿನ್ನಿಸಿ ಅದರ ಲದ್ದಿಯಲ್ಲಿ ಬಂದು ಕಾಫಿ ಬೀಜನ ಎಲ್ಲ ಕಲೆಕ್ಟ್ ಮಾಡಿ ಅದನ್ನ ಪುಡಿ ಮಾಡಿ ನಮ್ಮ ಬೆಲೆ, ನಮ್ಮ ಇಲ್ಲಿದು ಇದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ರೇಟಲ್ಲಿ ಮಾರ್ತಾಯಿದ್ದಾನೆ. ಅದಕ್ಕೆ ಬ್ಲ್ಯಾಕ್ ಐವರಿ ಅಂತ ಹೆಸರಿಟ್ಟಾನೆ. ಮುಂದ್ಗಡೆ ಇರೋದು ವೈಟ್ ಐವರಿ, ಹಿಂದ್ಗಡೆಯಿಂದ ಬಂದಿದ್ದು ಕಾಫಿ ಬೀಜ ಬ್ಲ್ಯಾಕ್ ಐವರಿ ಅಂತ ಮಾಡ್ತಾಯಿದ್ದಾರೆ. ಇಲ್ಲೂ ಇಲ್ಲ ಲದ್ದಿಯಲ್ಲೆಲ್ಲ ಹುಡುಕಿರೆ ಸಿಗ್ತದೆ ನಮಗೆ. ಈಗಲ್ಲ, ಹದಿನೈದು ವರ್ಷದ ಹಿಂದೆ ಇಲ್ಲಿ ಆನೆಗಳೇ ಬಲ್ ಬಂದಿರಲಿಲ್ಲ. ಆ ಕಾಲದಲ್ಲಿ ಪಾಳ್ಯ, ಆಲೂರು ತಾಲೂಕಿನ ಪಾಳ್ಯ, ದೊಡ್ಡಬೆಟ್ಟ ಆ ಭಾಗದಲ್ಲಿ ನಾನು ಫಸ್ಟ್ ಟೈಮು ಲದ್ದಿಯಲ್ಲಿ ಕಾಫಿ ಬೀಜ ನೋಡಿದ್ದೆ. ನನಗೆ ಆವಾಗ ಸ್ವಲ್ಪ ಆಶ್ಚರ್ಯ ಆಗಿತ್ತು. ಆದರೆ ಕಾಫಿನ ಈಗ ನಮ್ಮ ದನಗಳು ತಿನ್ನೋಕ್ಕೆ ಸುಮ್ಮನಿದ್ದಾವೆ, ಮಂಗಗಳು ತಿಂತವೆ. ಸಿವೆಟ್ ಕ್ಯಾಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ನಾವು ಕಬ್ಬೆಕ್ಕು ಅಂತೀವಿ ನಾವು ಮಲೆನಾಡಲ್ಲಿ. ಅವುಗಳು ತಿಂತವೆ. ಅದು ಅದು ಸ್ವಲ್ಪ ಸುವಾಸನೆ ಇರೋ ಬೆಕ್ಕು, ಅದು ಬೆಕ್ಕಿನ ಜಾತಿಗೆ ಸೇರಿರೋದು. ಅದ್ರ ಬೀಜಕ್ಕೂ ಇಲ್ಲಿ ಎರಡೂವರೆ ಮೂರು ಸಾವಿರದಂಗೆ ವ್ಯಾಪಾರ ಆಗ್ತಾಯಿದೆ. ಹೀಗೆಲ್ಲ ಇದೆ. ಜೊತೆಗೆ ಸ್ವಲ್ಪ ಪುಣುಗನ ಬೆಕ್ಕು ತಿನ್ಬೋದು ಅನ್ನಿಸ್ತದೆ, ಗೊತ್ತಿಲ್ಲ ನನಗಷ್ಟು. ಅದು ಪುಣುಗನ ಬೆಕ್ಕು ಒಂದು ಸೆಂಟೆಡ್ ಒಂದು ಬೆಕ್ಕು ಇರ್ತದೆ, ಬೆಕ್ಕಿನ ಜಾತಿಗೆ ಸೇರಿದ್ದು. ಮತ್ತು ದನ ದನಗಳು ಮಾಮೂಲಿ ತಿನ್ನೋಕ್ಕೆ ಶುರು ಮಾಡಿದವೆ. ಕಾಡು ಕುರಿನೂ ತಿನ್ಬೋದೇನೋ ಅದು ಗೊತ್ತಿಲ್ಲ. ಜಿಂಕೆಗಳು ತಿನ್ನೋ ಚಾನ್ಸ್ ಇದೆ.
ಇಲ್ಲಿರೋ ಆನೆಗಳು ಇಷ್ಟು ಪಟಾಕಿ ಹೊಡೆದ್ರು ಆಚೆ ಬರಲಿಲ್ವಲ್ಲ, ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾವೆ ಇಲ್ಲಿಗೆ.
ಇಂಥ ಪಟಾಕಿ ಅವು ಎಷ್ಟೋ ದಿನ ಎಲ್ಲ ಕಂಡವು, ಜೀವನ ಎಲ್ಲ ಬರೀ ಪಟಾಕಿನೇ ಕಂಡಿರೋದು. ಅಲ್ಲಿ ಭಾರೀ ಚಿಕ್ಕ ಮರಿಗಳಿದ್ದು, ಬಹುಶಃ ಎಲ್ಲ ಮರಿಗಳನ್ನ ಮದ್ದಿಗೆ ಸೇರಿಸ್ಕೊಂಡು, ಹೊಟ್ಟೆ ಒಳಗೆ ಸೇರ್ಕೊಂಡು ಸೇರಿಸ್ಕೊಂಡು ಎಲ್ಲ ದಿಕ್ಕಕ್ಕೂ ದಿಕ್ಕುಗಳಿಗೂ ಮುಖ ಹಾಕ್ಕೊಂಡು, ಇಡೀ ಎಂಟು ದಿಕ್ಕಿಗೂ ಮುಖ ಹಾಕ್ಕೊಂಡು ಮಧ್ಯದಲ್ಲಿ ಸೇರಿಸ್ಕೊಂಡು ಆನೆ ನಿಂತಿರ್ತವೆ. ಹೊಟ್ಟೆ ತಳಕ್ಕೆ ಏನಾರು ಅಪಾಯ ಆಯಿತು ಅಂದ್ಕೊಳ್ಳಿ, ಮರಿಗಳು ಹೊಟ್ಟೆ ತಳಕ್ಕೆ ಹೋಗ್ತವೆ. ಅಷ್ಟೊತ್ತಿಗೆ ಒಂದು ವ್ಯೂಹ ರಚಿಸ್ತವೆ. ಅಂದರೆ ಎಲ್ಲ ದಿಕ್ಕಿಗೂ ಮುಖ ಹಾಕ್ಕೊಂಡು ಮದ್ದಿಗೆ ಮರಿಗಳನ್ನ ಹಾಕ್ಕೊಂಡು, ಈಗ ಅಲ್ಲಿ ಅದೇ ಆಗಿರೋದು. ಅವು ಇನ್ನು ಕತ್ಲೆ ಆದಮೇಲೆ ಹೊರಟೋಗ್ತವೆ. ಆಮೇಲೆ ಪಟಾಕಿಗಳು ಆನೆಗಳಿಗೆ ಸರ್ವೇ ಸಾಮಾನ್ಯ ಆಗಿ ಹೋಗಿದೆ. ಪಟಾಕಿಗೆ ಅವು ಹೆದರೋದು ಇಲ್ಲ.
ಹ್ಞೂ. ಈಗ ನೆಕ್ಸ್ಟು ವೈಲ್ಡ್ ಭೀಮ್ ಮತ್ತು ಕ್ಯಾಪ್ಟನ್ ಮತ್ತು ಮುಖಾಮುಖಿ ಏನಾರು ಆಗೋ ಚಾನ್ಸಸ್ ಇದೆಯಾ?
ಈಗ ಎರಡು ಸತಿ ಆಯಿತು. ಆದರೆ ಭೀಮಿಗೆ ಮದ ಬಂದು ಶುರುವಾಗಿ ಒಂದು ತಿಂಗಳಾಗಿರ್ಬೋದು ಅಷ್ಟೇ, ಇಲ್ಲ ಒಂದೂವರೆ ತಿಂಗಳಾಗಿರ್ಬೋದು. ಒಂದೂವರೆ ತಿಂಗಳಾಗಿಲ್ಲ, ಆಗಲಿ. ಆದರೆ ನಾನು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಇಲ್ಲಿಂದ ಒಂದು ಈ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿ ಹುಲಿಯಂದ್ಲು ಎಸ್ಟೇಟ್ ಅಂತ, ಅಲ್ಲಿ ನಾನು ನೋಡಿದಾಗ ಅಕ್ಟೋಬರ್ ಈ ಅಕ್ಟೋಬರ್ ಇಪ್ಪತ್ತ ಇಪ್ಪತ್ತೈದು ಸಮ ಆ ಸಮಯದಲ್ಲಿ ಕ್ಯಾಪ್ಟನ್ನಿಗೆ ಮದ ಬರ್ತಾಯಿತ್ತು. ಅಂದರೆ ಅಕ್ಟೋಬರಿಂದ ಲೆಕ್ಕ ಹಾಕಿದರೆ ಈ ಜೂನ್ ತಿಂಗ್ ಅಲ್ಲ, ಇದು ಡಿಸೆಂಬರ್ ತಿಂಗಳಿಗೆ ಆರು ತಿಂಗಳಾಗ್ತದೆ. ಹಾಗಾಗಿ ಮದ ಇಳಿದಿರ್ತದೆ, ಕಡಿಮೆ ಆಗಿರ್ತದೆ. ಭೀಮಿಗೆ ಜೋರಾಗ್ತಾ ಉಂಟು, ಇನ್ನೂ ಜೋರಾಗುತ್ತೆ. ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಭೀಮಿಗೆ ಮದ ಜೋರಾಗುತ್ತೆ. ಮತ್ತೆ ಭೀಮ ಬಂದೇ ಬರ್ತಾನೆ. ಆಮೇಲೆ ಕ್ಯಾಪ್ಟನ್ ಒಂದು ಸ್ವಲ್ಪ ಸೈಡ್ ಆಗೋ ಚಾನ್ಸ್ ಇರ್ಬೋದು. ಯಾಕೆಂದರೆ ಆವಾಗಿನ ಜೋಶು, ಆ ಸಿಟ್ಟು, ಆ ರೋಷ, ಆ ಶಕ್ತಿ ಇರಲ್ಲ ಮದ ಇಳಿದ ಮೇಲೆ.
ಈಗ ಭೀಮನೇ ಹುಡ್ಕೊಂಬರ್ತಾರೆ ಅದ ಇದನ್ನೆಲ್ಲ.
ಭೀಮನೇ ಹುಡ್ಕೊ ಬರ್ತಾ ಇರೋದು. ಮೊನ್ನೆ ಆಚಗೋಡ್ನಹಳ್ಳಿಯಲ್ಲಿ ಈಗ ಸುಮಾರು ದಿವಸದ ಹಿಂದೆ ಇದ್ದ ಒಂದು ಐದು ಆರು ಏಳು ದಿವಸ ಇದ್ದಿದ್ದು ಭೀಮ ಆಚಗೋಡ್ನಹಳ್ಳಿ ಅಂದರೆ ಸುಮಾರು ಹೇಮಾವತಿ ಬಾರ್ಡ್ರ್ ಬಾರ್ಡ್ರೆ, ಅಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆರು ಕಿಲೋಮೀಟ್ರ್ ಅಷ್ಟೇ ಹೇಮಾವತಿ ನದಿ. ಅಲ್ಲಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳನ್ನ ದಾಟಿ ಭೀಮ ಕ್ವಾರೆ ಮುರಿದ ಮೇಲೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ದು ಜಗ್ಬೋರ್ನಹಳ್ಳಿಗೆ. ಬಹುಶಃ ಜಗ್ಬೋರ್ನಹಳ್ಳಿ ಆ ಕೋರೆ ಬಿದ್ದಲ್ಲಿ ಅಲ್ಲಿ ರಕ್ತ ಈಗಲೂ ಎಲೆ ಮೇಲೆ ರಕ್ತ ಹಾಗೇ ಇದೆ. ಅದನ್ನೆಲ್ಲ ನೋಡಿ ಎಲ್ಲೆಲ್ಲ ನೋಡಿ ನೋಡಿ ಅವತ್ತೇ ಅದರ ನೆಕ್ಸ್ಟು ಮಾರನೇ ದಿವಸನೇ ನೇರ ನೇರಾಗಿ ಬಂದು ನಾನು ಮೊದಲು ಹೇಳಿದ್ನಲ್ಲ ಆ ಗ್ರಾಮಕ್ಕೆ ಬಂದು ಒಂಬತ್ತು ಗಂಟೆಗೆ ಫೈಟಿಂಗ್ ಶುರು ಮಾಡಿದ್ದಾವೆ.
ಭೀಮಾ ಕ್ಯಾಪ್ಟನ್ ಥರ ಮೊದಲು ಯಾವನೇನೋ ಫೈಟ್ ಮಾಡಿಲ್ವಾ ಇಲ್ಲಿ? ಟೆರಿಟರಿ ಫೈಟ್ ಇಲ್ಲಿ ಮದ ಬಂದಿರೋದು.
ಹಿಂದೆಲ್ಲ ನಡೆದಿದೆ. ಕರಡಿ ಫೈಟ್ ಮಾಡೇನೆ, ಇದು ಕ್ಯಾಪ್ಟನ್ ಹತ್ರ. ಈ ಈ ವಿಕ್ರಾಂತಿಗೆ ಮದ ಬಂದು ಭೀಮನ ಹತ್ರ ಫೈಟ್ ಮಾಡಿ ಭೀಮ ಹೊಡೆದು ಅವನು ಬಿದ್ದು ಕಾಫಿ ಗಿಡದ ಮೇಲೆ ಒಂದು ಸತಿ ಬಿದ್ದು ಹೋದವನು ಮತ್ತೆ ಎರಡು ತಿಂಗಳು ಬಿಟ್ಟು ವಾಪಸ್ ಬಂದಿದ್ದ. ಇದೆಲ್ಲ ಇದಕ್ಕಿಂತ ಹಿಂದೆ ಈ ಭೀಮ ಬರೋಕ್ಕಿಂತ ಮೊದಲೇ ನಾನೊಂದು ಫೈಟ್ ನೋಡಿದ್ದೆ ಹೊನ್ನೊಳ್ಳಿಯಲ್ಲಿ. ಅದೊಂದು ಭಯಂಕರ ಫೈಟು. ಕೇವಲ ಒಂದು ಎರಡೂವರೆ ಮೂರು ಸಾವಿರ ಕೆ ಜಿದು ಒಂದು ಇಪ್ಪತ್ತ ಹದಿನೆಂಟು ಇಪ್ಪತ್ತು ವರ್ಷದ ಒಂದು ಆನೆ, ಒಂದು ದೊಡ್ಡ ಆನೆನೇ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇತ್ತು. ಅಲ್ಲಿ ಜನಗಳು ಗುಂಡಾರಿಸಿರು, ಏನು ಮಾಡಿರು ಬಿಡಲೇ ಇಲ್ಲ. ಭಾರೀ ಫೈಟ್ ನಡೆದಿತ್ತು. ಇದೆಲ್ಲ ಎಲ್ಲ ಎಲ್ಲವೂ ಹಿಂದೆ ನಡೆದ ಯುದ್ಧಗಳು, ಈಗ ನಡೆದ ಯುದ್ಧಗಳು ಎಲ್ಲ ಹೆಣ್ಣಿಗಾಗಿ ಅಷ್ಟೇ. ಆನೆಗಳು ಯುದ್ಧ ಫೈಟ್ ಮಾಡೋದು ಹೆಣ್ಣಿಗಾಗಿ. ಒಂದು ಹೆಣ್ಣಿದ್ರೆ ಅವತ್ತು ಅರ್ಜುನ ಸತ್ತೋಗಿದ್ದು ಹೆಣ್ಣಿಗಾಗಿ. ಅದರೊಳಗೆ ನಾನು ಹನ್ನೊಂದು ಆನೆಗಳು ಗುಂಪಾನೆ ನೋಡಿದ್ದೆ. ಅದರಲ್ಲಿ ಒಂದು ಐದಾರು ಮರಿ ಬಿಟ್ಟರೆ ಇನ್ನು ಉಳಿದವೆಲ್ಲ ದೊಡ್ಡ ದೊಡ್ಡ ಹೆಣ್ಣಾನೆಗಳಿದ್ದು. ಅದು ಅವತ್ತು ಅದೇ ನಡೆದಿದ್ದು. ಈಗ ಇಲ್ಲಿ ನಡೆಯೋದು ಅದೇ. ಅದಕ್ಕಾಗಿ ಇದೆಲ್ಲ ಪ್ರಕೃತಿ ಸಹಜವಾದ ಒಂದು ಹೋರಾಟ. ಯಾವುದೋ ಮೂಲಭೂತ ಸೌಕರ್ಯ ಇಲ್ಲ. ಅಲ್ಲಿ ಲೇಡೀಸು ಮಕ್ಕಳು ಬಂದರೆ ಅಲ್ಲಿ ವಾಶ್ರೂಮ್ ಇಲ್ಲ. ಆಮೇಲೆ ಅದು ಹೇಳಿ ಕೇಳಿ ಒಂದು ದೊಡ್ಡ ಒಂದು ಐದು ಸಾವಿರ ಎಕರೆ ಅದು ವಿಸ್ತೀರ್ಣದ ಕಾಡು. ಅಲ್ಲಿ ಆನೆಗಳು ಭೇಟಿ ಕೊಡ್ತಲೇ ಇರ್ತವೆ. ಯಾವ್ದಾರ ಒಂದು ಆನೆ ಅಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ಇವ್ರಿಗೆ ತಪ್ಸ್ಕೊಳಕ್ಕೂ ಜಾಗ ಇಲ್ಲ. ಮತ್ತು ಹಾಗಾಗಿ ಅಲ್ಲಿ ವಾಶ್ರೂಮ್ ಆಗ್ಬೇಕು, ಅರ್ಜೆಂಟ್ ಒಂದು ವಾಶ್ರೂಮ್ ಆಗ್ಬೇಕು, ಅದು ಇಲ್ಲ. ಹಾಗಾಗಿ ಅದು ಓಪನ್ ಮಾಡಿ ಪ್ರಯೋಜನ ಪ್ರಯೋಜನ ಆಗಲ್ಲ. ಮತ್ತು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊ ಬರೋದು ಸರಿಯಲ್ಲ. ಅಲ್ಲಿ ಹೆಂಗಸರು ಮಕ್ಕಳು ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಕಾಡೊಳಗೆ ನಡ್ಕೊ ಬರ್ಬೇಕು. ಆ ಟೈಮಲ್ಲಿ ಆನೆಗಳು ಅಟ್ಯಾಕ್ ಮಾಡಿದರೆ ಯಾರು ಜವಾಬ್ದಾರರು? ಅಲ್ಲಿಂದ ಅಲ್ಲಿಗೆ ಒಂದು ವೆಹಿಕಲ್ ಬೇಕು ಅವ್ರನ್ನ ಕರ್ಕೋಗಕ್ಕೆ, ಕರ್ಕೊಬಂದು ಬಿಡೋಕ್ಕೆ. ಹಾಗಾಗಿ ಅವೆಲ್ಲ ಮೂಲಭೂತ ಸೌಕರ್ಯಗಳನ್ನೆಲ್ಲ ಮಾಡಿ ಜೊತೆಗೆ ಅಲ್ಲಿಂದ ಅಲ್ಲಿಗೆ ಸಿಮೆಂಟ್ ಕಾಂಕ್ರೀಟ್ ರೋಡ್ ಮಾಡಬೇಕು. ಮಳೆಗಾಲದಲ್ಲಿ ಎಲ್ಲರ ವೆಹಿಕಲ್ಗಳು ಸಿಗಾಕೆ ಅಂದರೆ ಅಲ್ಲೇ ಬಾಕಿ ಆಗ್ತಾರೆ. ಅದೆಲ್ಲ ಮಾಡಿಕೊಡ್ಬೇಕು. ಮಾಡಿಕೊಟ್ಮೇಲೆ ಓಪನ್ ಮಾಡೋದು ಒಳ್ಳೆಯದು.
ಸದ್ಯಕ್ಕೆ ಯಾವಾಗ ಆಗ್ಬೋದು ನಿಮ್ಮ ಅಂದಾಜು ಪ್ರಕಾರ?
ಈ ಸರ್ಕಾರ ದುಡ್ಡು ಸ್ಯಾಂಕ್ಷನ್ ಮಾಡಿದ್ರೆ ಇನ್ನು ಒಂದು ತಿಂಗಳಿಗೆ ಅದನ್ನ ರಸ್ತೆನೂ ಮಾಡ್ಬೋದು, ಅಲ್ಲೊಂದು ವಾಶ್ರೂಮ್ ಮಾಡ್ಬೋದು, ಎಲ್ಲವನ್ನೂ ಮಾಡ್ಬೋದು.
ಈಗ ನಿನ್ನೆ ಈಶ್ವರ್ ಖಂಡ್ರೆ ಅವರು ಮೂವತ್ತನೇ ತಾರೀಕು ಒಳಗೆ ಮಾಡ್ತೀನಿ ಅಂದಿದ್ದಾರೆ.
ಮೂವತ್ತನೇ ತಾರೀಕುವರೆಗೂ ಅಷ್ಟರೊಳಗೆ ಇನ್ನೊಂದು ಇಪ್ಪತ್ತು ದಿವಸದಲ್ಲಿ ಇನ್ನೇನು ಇಪ್ಪತ್ತು ದಿವಸದಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಅಲ್ಲಿ ವಾಶ್ರೂಮ್ಗಳು ಕಟ್ಬೇಕಲ್ಲ.
ಸಾಕಾ?
ಮಾಡಿದ್ರೆ ಒಳ್ಳೆಯದು, ನಮಗೂ ಸಂತೋಷನೇ ಮಾಡಿದರೆ. ಆದರೆ ಇವರು ಮಾಡ್ಬೇಕಲ್ಲ, ಮಾಡ್ದಲೇ ಇದು ಮಾಡಿದರೆ ಅಲ್ಲಿ ಲೇಡೀಸಿಗೆಲ್ಲ ತೊಂದರೆ ಆಗ್ತದೆ, ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ, ನಡ್ಕೊಂಡು ಹೋಗೋದು ತೊಂದರೆ. ಅದೊಂದು ಭಾರಿ ಭಾರಿ ಒಂದು ಭಯಂಕರ ಕಾಡು, ಇಲ್ಲಿ ಆಗಲ್ಲ ಅದು.